ನಮಸ್ತೆ, ನಾನು ಸುನೀತಾ ಶ್ರೀನಿವಾಸ್. ಇವತ್ತು ನನ್ನ ಜೊತೆ ಇದ್ದಾರೆ lakshmi baramma ಖ್ಯಾತಿಯ lakshmi baramma ಅಂದಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ, Chandu Gowda ಅವರು. ಬನ್ನಿ, ಅವ್ರನ್ನ welcome ಮಾಡೋಣ. ನಮಸ್ತೆ ಸರ್.
ನಮಸ್ತೆ ಮೇಡಮ್, ಹೇಗಿದ್ದೀರಾ? ಫಸ್ಟ್ ಆಫ್ ಆಲ್ ನೀವು ಚೆನ್ನಾಗಿದೆ.
ಯಾ, ಚೆನ್ನಾಗಿದೆ. ನೀವು ಹೇಗಿದ್ದೀರಾ sir? Welcome to our organic sir.
Thank you, thank you so much.
Sir, ನೀವೀಗ ಮೂವೀಸ್ ಎಲ್ಲ ತುಂಬ ಬ್ಯುಸಿ ಇದ್ದೀರಾ ಅಂತ ಗೊತ್ತೇ ಇದೆ, ಕೇಳ್ಪಡೋದೇನು ಗೊತ್ತೇ ಇದೆ. ಸೊ ಯಾವ ಮೂವಿಲಿ ಮಾಡ್ತಿದ್ದೀರಾ ಸರ್?
ಈಗ ಸದ್ಯಕ್ಕೆ ಡೆವಿಲ್ ಸಿನಿಮಾ ಶೂಟಿಂಗ್ ನಡೀತಾ ಇದೆ.
ಹ್ಮ್ ಹ್ಮ್
ಸೊ ಬಹುಶಃ ಒಂದು ನನ್ನ ಪೋರ್ಷನ್ಸ್ ಆಲ್ಮೋಸ್ಟ್ ಮುಗಿದಿದೆ, ಇನ್ನೊಂದು 2 ದಿನ ಶೂಟಿಂಗ್ ಇದೆ.
ಹ್ಮ್ ಹ್ಮ್
ಸೊ ಶೂಟಿಂಗ್ ಮುಗಿಸಿದ್ರೆ ಆ ಸಿನಿಮಾ ಕಂಪ್ಲೀಟ್ ಆಗುತ್ತೆ.
ಓಕೆ.
ಅದು ಬಿಟ್ಟು ಜಾಕ್ ಪಾಟ್ ಅಂತ ಸಿನಿಮಾ ಹೀರೋ ಆಗಿ ಒಂದು ಕಂಪ್ಲೀಟ್ ಮಾಡಿದೆ ಸಿನಿಮಾ. ಬಹುಶಃ ಅದು ಇವಾಗ ನೆಕ್ಸ್ಟ್ ಇಯರ್ ರಿಲೀಸ್ ಆಗುತ್ತೆ ಅದು. ಸೊ ಅದು ಬಿಟ್ಟು ಇನ್ನೊಂದು ಸಿನಿಮಾ ಮೊನ್ನೆ ರೀಸೆಂಟಾಗಿ ಸಮರ್ಜಿತ್ ಲಂಕೇಶ್ ಅವರು ಸಿನಿಮಾ ಮಾಡಿದ್ದಾರೆ, ಗೌರಿ ಅಂತ.
ಹಾಂ ಹಾಂ ಹಾಂ, ಹೌದಾ?
ಸೊ ಆ ಸಿನಿಮಾ ಕೂಡ ಮಾಡಿದ್ದೆ.
ಅದರಲ್ಲಿ ಏನು ಕ್ಯಾರೆಕ್ಟರ್?
ಅದರಲ್ಲಿ ಒಂದು ನೆಗೆಟಿವ್ ಮಾಡಿದ್ದೆ ಕ್ಯಾರೆಕ್ಟರ್.
ಓ, ನೀವು ನಿಮ್ಮನ್ನು ನೋಡೋದು ನೆಗೆಟಿವ್ ಕ್ಯಾರೆಕ್ಟರ್ ತರ ಕೂಡ ಅನ್ಸಲ್ಲ ಸರ್.
ಸೊ ಆ ಸಿನಿಮಾ ಆ ಥರ ಅಲ್ಲ. See, I'm happy to play like characters that like it's quite challenging.
hmm Hmm
ಏನಾಗುತ್ತೆ, ಹೀರೋ ಮಾಡಿದಾಗ ತುಂಬ ಬೌಂಡ್ರೀಸ್ ಇರುತ್ತೆ, ವಿಲನ್ ಮಾಡಿದಾಗ ಬೌಂಡ್ರೀಸ್ ತುಂಬ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
So you can actually exploit a character in a very big way, in a good way also.
Hmm hmm.
So ನಂಗೆ ಆ ಖುಷಿ ಇದೆ.
ಓಕೆ ಸರ್, ಈ ಬ್ಯುಸಿಯಲ್ಲಿ ನಮ್ಮ ಒಂದು ಆರ್ಗ್ಯಾನಿಕ್ ಸಿಟಿಗೆ ಬಂದು, ಸೊ ಹೇಗೆ ಅನಿಸ್ತು ಬ್ರೇಕ್ಫಾಸ್ಟ್ ಎಲ್ಲ ಹೇಗಿದೆ?
ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ, your step towards this wellness, ಒಂದು ಎಲ್ಲರೂ ಒಳ್ಳೆ ಊಟ ತಿನ್ನಬೇಕು ಅನ್ನೋ ನಿಮ್ಮ ಒಂದು ಅವೇರ್ನೆಸ್ ಇದೆ ಗೊತ್ತಾ, ಫಸ್ಟ್ ಆಫ್ ಆಲ್ ಅದು ತುಂಬ ಖುಷಿ ಆಯಿತು. ಆರ್ಗ್ಯಾನಿಕ್ ಫುಡ್ ಡೆಫಿನೆಟ್ಲಿ, ಈಗ ಎಲ್ಲರೂ ಇವಾಗ ಏನಾಗ್ತಿದೆ, ಜಂಕ್ ಫುಡ್ಡಿಂದ ಸುಮಾರು ಜನ ಆಲ್ಮೋಸ್ಟ್ ಈಗ ಟರ್ನ್ ಆಗ್ತಾ ಇದ್ದಾರೆ towards eating good healthy food. So ಹಂಗೆ ನೋಡಿದ್ರೆ ಒಂದು ಹೆಲ್ದಿ ಫುಡ್ ತಿನ್ನೋ ನಿಟ್ಟಲ್ಲಿ this is definitely ಒಂದು ಗುಡ್ ಇನಿಷಿಯೇಟಿವ್ ಅಂತಲೇ ಹೇಳ್ಬೋದು. ಇನಿಷಿಯೇಟಿವ್ ಅಲ್ಲ, ಆಗಲೇ 10 ವರ್ಷ ಆಯ್ತು ಅದು, 10 ಇಯರ್ಸ್ 10 ಇಯರ್ಸ್ ಆಗಿದೆ.
10 ಇಯರ್ಸ್ ಆಗಿದೆ.
It's quite a big leap ಅದು. ಸೊ I think ನನಗೆ ಇವತ್ತು ಬ್ರೇಕ್ಫಾಸ್ಟ್ ಮೇಲೆ ಏನೇ ಇಷ್ಟ ಆಯಿತು ಅಂದರೆ, ಝೀರೋ ಶುಗರ್, ಆಮೇಲೆ the quality of the food you can feel it.
ಹ್ಮ್
ಪ್ರತಿ ಒಂದು ಸಲ you taste something new, ನಿಮಗೆ ಗೊತ್ತಾಗ್ತದೆ the quality of the food actually really nice. ಅಂದರೆ to be honest, this not a paid review, so this is definitely unbiased review ಇದು. ಸೊ ನನಗೆ ಅನಿಸ್ತದೆ ಪ್ರತಿಯೊಂದು ಐಟಮ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಫ್ಲೇವರ್ಸ್ ಇತ್ತು. ಆಮೇಲೆ ಎಲ್ಲಿ ನಿಮಗೆ ಆರ್ಟಿಫಿಷಿಯಲ್ ಅನ್ಸೋದು ಅಥವಾ ತುಂಬ ಶುಗರಿ ಅನ್ಸೋದು ಅನ್ನಿಸ್ಲಿಲ್ಲ.
ಯಾ
ತುಂಬ ಒಂದು ಒಳ್ಳೆ ಗುಣಮಟ್ಟದ ಊಟ ತಿಂತಾ ಇದೀವಿ ಅಂತ ಅನ್ನಿಸ್ತು. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ you can feel that you eating healthy food. So ಅದೊಂದು ನಂಗೆ ತುಂಬ ಖುಷಿ ಆಯಿತು.
ಸರ್, ಇನ್ನೊಂದೇನಂದ್ರೆ ಆರ್ಗ್ಯಾನಿಕ್ ಅಂದಿದ ತಕ್ಷಣನೇ ಒಂದು ಬ್ಲ್ಯಾಂಡ್ ಇರುತ್ತೆ ಆ ಥರ. ನಿಮ್ಗೆ ಏನಾದ್ರು ಬ್ಲ್ಯಾಂಡ್ ಅನಿಸ್ತಾ ಏನಾದ್ರು?
ಆ್ಯಕ್ಚುಲಿ ಆ ಥರ ಅನ್ನಿಸ್ತು ನಿಜ ಹೇಳ್ಬೇಕು ಅಂದರೆ. ಇನ್ಫ್ಯಾಕ್ಟ್ ಮೆನು ಕೂಡ ತುಂಬ ಬ್ಯೂಟಿಫುಲ್ ಡಿಸೈನ್ ಮಾಡಿದ್ದಾರೆ. ಅಂದರೆ ಫಾರ್ ಬ್ರೇಕ್ಫಾಸ್ಟ್, ನಾನು ಬಂದಿರೋ ಬ್ರೇಕ್ಫಾಸ್ಟ್ಗೆ, ಸೊ ಡೆಫಿನೆಟ್ಲಿ ಒಂದು ಬ್ಯೂಟಿಫುಲ್ ಮೆನು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಆ್ಯಕ್ಚುಲಿ ಡಿಸೈನ್ ಮಾಡಿದ್ದಾರೆ ಮೆನುನ. ತುಂಬ ಹೆವಿನೂ ಅನ್ಸಲ್ಲ ನಿಮಗೆ, ಎಷ್ಟೇ ತಿಂದರೂ ನಿಮ್ಗೆ ಒಂದು ಸ್ವಲ್ಪ ಅನೀಸಿನೆಸ್ ಅನ್ಸಲ್ಲ.
ಹ್ಮ್,
ಸೊ ಆ ಥರ ತುಂಬ ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ ಮೆನು.
ಕರೆಕ್ಟ್. ಬೇರೆ ಕಡೆ ನಾವು ಒಂದು ಬ್ರೇಕ್ಫಾಸ್ಟ್ ಮಾಡಿದ್ರೆ ಒಂಥರ ಹೆವಿ, ಈಚೆ ಹೊರಗಡೆ ಬರೋಷ್ಟರಲ್ಲಿ ಊಟನೂ ಬೇಡ ಏನು ಅಲ್ಲ.
Oh
ಆ್ಯಕ್ಚುಲಿ ಇದು ಬ್ರಂಚ್ ಥರನೇ ಆಗುತ್ತೆ, but healthy way.
<laughs> yeah, definitely in a very big way it's healthy.
ಹ್ಮ್
ಯಾಕೆಂದ್ರೆ ಸಿ, ಒಂದು ಕ್ವಾಲಿಟಿ ಆಫ್ the food ಚೆನ್ನಾಗಿರೋದು ಒಂದೇ ಅಲ್ಲ, ನೀವು ಏನು ಸಾಮಗ್ರಿಗಳನ್ನ ಉಪಯೋಗಿಸ್ತೀರಾ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. And that I could feel that ತಿನ್ಬೇಕಾದ್ರೆ I could feel all that, like ಏನೋ ಒಳ್ಳೆ ಗುಣಮಟ್ಟದ ಒಂದು ಪದಾರ್ಥಗಳಿದು ಅಂತ ಗೊತ್ತಾಗ್ತಿತ್ತು.
ಹ್ಮ್ ಪದಾರ್ಥಗಳು. ನೀವು ಸುಮಾರು ಕಡೆ ನೀವು ಊಟ ತಿಂಡಿ ಎಲ್ಲ ಮಾಡಿರ್ತೀರ, ಸೊ ಎಷ್ಟಿರ್ಬೋದು ಸರ್ ಈ ಕೌಂಟರ್?
ಅರೌಂಡ್ 400, 450.
ಖಂಡಿತವಾಗ್ಲೂ ಇಲ್ಲ. ಆ್ಯಕ್ಚುಲಿ 150 ಇತ್ತು, ಈಗ 200 ರುಪೀಸ್ ಮಾಡಿದ್ದಾರೆ.
ಹೌದಾ? Oh nice, that's really good, still good. ಯಾಕೆಂದ್ರೆ 200 ರೂಪಾಯಿ ನಿಮ್ಗೆ ಅಷ್ಟೊಂದು ವೆರೈಟಿ ಕೊಡ್ತಿದ್ದಾರೆ, ಅಷ್ಟೊಂದು ಕ್ವಾಲಿಟಿ ಫುಡ್ ಕೊಡ್ತಿದ್ದಾರೆ. ಸಿ, ಏನಾಗುತ್ತೆ, ಜಂಕ್ ಫುಡ್ ಮತ್ತೆ ಈ ಥರ ಒಂದು ಗುಡ್ ಫುಡ್ ಅಂದಾಗ ನಿಮ್ಗೊಂದು ಅರ್ಥ ಆಗ್ಬೇಕಾದ್ರೆ ಅಂದ್ರೆ ಆಕ್ಚುಲಿ ಗುಡ್ ಫುಡ್ ತಿನ್ನೋದು ಎಕ್ಸ್ಪೆನ್ಸಿವ್ ಇರುತ್ತೆ. ಹಂಗೆ ನೋಡಿದ್ರೆ, because ನಿಮ್ಗೇನು ಅಡಲ್ಟ್ರೇಷನ್ ಇರಲ್ಲ, ಅಡಲ್ಟ್ರೇಷನ್ ಮಾಡಿದಷ್ಟು ನಿಮಗೆ ಎಕ್ಸ್ಪೆನ್ಸಿವ್ ಆಗ್ತಾ ಹೋಗುತ್ತೆ.
ಕರೆಕ್ಟ್, ಎಕ್ಸ್ಪೆನ್ಸ್. ಹೌದು ಹೌದು,
ಸೊ ಅಡಲ್ಟ್ರೇಷನ್ ಇಲ್ದಲೇ ನಿಮಗೆ ಒಂದು ನೀಟ್ ಫುಡ್ನ ಕೂಡ ಎಷ್ಟು ಕಮ್ಮಿ ಪ್ರೈಸಿಗೆ ಕೊಡ್ತಾರೆ. 200 still I think is a good pricing.
ಅದಕ್ಕೂ ರೀಸನ್ ಇದೆ. ಏನಂದರೆ ಈ ಒಂದು ಗ್ರೀನ್ ಪಾರ್ಕ್ ರೆಸ್ಟೋರೆಂಟ್ ಫೌಂಡರ್ ಇದಾರಲ್ಲ ಜಯರಾಮ್ ಸರ್, ಅವರಿಗೆ ಏನಂದರೆ ಜನಗಳಿಗೆ ಆದಷ್ಟು ಒಂದು ಹೆಲ್ದಿ ಫುಡ್, ಒಂದು ಅವೇರ್ನೆಸ್ ಕೊಡಬೇಕು ಈ ತಿನ್ನೋದ್ ಬಗ್ಗೆ. ಯಾಕಂದರೆ ಇವಾಗ ತಿನ್ನೋದ್ರಿಂದನೇ ನಾವು ಯಾವುದೇ ಥರ ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ಅದರಿಂದನೇ ಬರ್ತಾ ಇರೋದು. ಸೊ ಆ ಕಾರಣಕ್ಕೆ ಈ ಒಂದು ಜನಗಳಿಗೆ ರೀಚ್ ಆಗಲಿ ಅನ್ನೋ ಕಾರಣಕ್ಕೆ ಕಮ್ಮಿ ಕೊಡ್ತಾ ಇದ್ದಾರೆ.
ಹೌದೌದು, ಹಾಂ,
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ sir?
definitely it's a good initiative ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಸಿ, ಒಂದು ಜನಕ್ಕೆ ಒಂದು ಒಳ್ಳೆ ಮಟ್ಟದಲ್ಲಿ, ಜನಕ್ಕೆ ಒಂದು ಒಳ್ಳೆ ಮಟ್ಟದ ಊಟ ಕೊಡಬೇಕು, ಜನಕ್ಕೆ ಒಂದು ಒಳ್ಳೆ ಆರ್ಗ್ಯಾನಿಕ್ ಫುಡ್ ಕೊಡಬೇಕು, ಜನ ಒಳ್ಳೆ ಒಂದು ಪದಾರ್ಥಗಳನ್ನೇ ತಿನ್ನಬೇಕು ಅನ್ನೋ ಒಂದು ನಿಟ್ಟಿದೆ ಗೊತ್ತಾ, ಆ ಒಂದು ನಿಟ್ಟಲ್ಲಿ ನಡೆಯೋದು, ಆ ಒಂದು ಫ್ಲೋ ಇದೆ ಗೊತ್ತಾ, it's not easy. ಅದಕ್ಕೆ ಜಯರಾಮ್ ಸರ್ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. Thank you sir, thank you for giving all this to the people. Because ಒಂದು ನಿಮಗೆ ಒಳ್ಳೆ ಗುಣಮಟ್ಟದ ಊಟ ಕೊಡೋದಲ್ದಲೆ ಎಲ್ಲರಿಗೂ ಅವ್ರ ಕೈಗೆಟುಕೋ ಒಂದು ಬೆಲೆಗೂ ಸಿಗಬೇಕು ಅನ್ನೋದೊಂದು ಮೈಂಡ್ ಸೆಟ್ ಇಟ್ಕೊಂಡು ಇದನ್ನು ಮಾಡಿದ್ದಾರೆ. So for that really really hats off to really good.
Thank you so much sir. ನಿಮ್ಮ ಒಂದು ಬ್ಯುಸಿ ಸ್ಕೆಡ್ಯೂಲಲ್ಲಿ, ಅದರಲ್ಲೂ ನೀವು ಹೈದ್ರಾಬಾದಲ್ಲ ನಿಮ್ಮ trinayani serial ಬೇರೆ ಆ್ಯಕ್ಟ್ ಮಾಡ್ತಾ ಇದ್ದೀರಾ, ನಾನು ನೋಡಿದ್ದೀನಿ.
<laughs> Yeah.
ಅಲ್ಲೂ ಓಡಾಡ್ತಿರ್ತೀರಾ, ಮತ್ತು ಇಲ್ಲಿ ಮೂವೀಸು ಎಲ್ಲ ಆ ಥರ ಇದರಲ್ಲೂ ನೀವು ಬಂದು ಇಲ್ಲಿ ನಮ್ಮ ಜೊತೆ ಬ್ರೇಕ್ಫಾಸ್ಟ್ ಮಾಡಿದ್ರಿ.
<laughs>
Thank you so much ಮಾಡ್ತೀವಿ
Always always a pleasure Sunita ಅವರೇ. Because ಇನ್ನೊಂದು, see, it's always nice to meet good people. ಈಗ ಯಾಕಂದ್ರೆ when I met you, ನನಗೂ ಖುಷಿ ಅಂದ್ರೆ ಡೆಫಿನೆಟ್ಲಿ ಸುನೀತಾ ಅವ್ರ ಬಗ್ಗೆ ನಿಮ್ಗೆ ವಿಷಯ ಹೇಳಬೇಕು. ಜನಕ್ಕೆ ಒಂದು ಈ ಥರ ಒಂದು ಊಟ ತಿನ್ಲಿ ಅನ್ನೋ ಒಂದು ಅವೇರ್ನೆಸ್ ಕೂಡ ಅವ್ರು ಕ್ರಿಯೇಟ್ ಮಾಡ್ತಾರೆ. That's really her big thing. Because ಅವ್ರು ಎಷ್ಟು ಚೆನ್ನಾಗಿ ಎಲ್ರಿಗೂ ಈ ಥರ ಒಳ್ಳೇದಾಗ್ಲಿ ಅನ್ನೋ ಒಂದು ಮನೋಭಾವದಲ್ಲಿ ಇದೊಂದು ಕೆಲಸ ಮಾಡ್ತಿದ್ದಾರೆ. ಸೊ ಅದಕ್ಕೆ ನಾನು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ಖುಷಿ ಆಗುತ್ತೆ ಏನಂದ್ರೆ, ಒಳ್ಳೊಳ್ಳೆ ಜನಗಳನ್ನ ಈ ಒಂದು ಮೀಟಪ್ಸ್ ಮುಖಾಂತರ ನನಗೂ ಸಿಗುವಂಥ ಅವಕಾಶ ಸಿಗ್ತಿದೆ. ನಾನು ನಿಮ್ಮನ್ನು ಭೇಟಿಯಾದೆ. ಸೊ ಸಾಕಷ್ಟು ವಿಷಯಗಳನ್ನ ಹಂಚ್ಕೊಂಡ್ವಿ, ಸಾಕಷ್ಟು ವಿಚಾರಗಳನ್ನ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಸೊ ಆ ಖುಷಿ ನಿಮ್ಗೆ ಡೆಫಿನೆಟ್ಲಿ.
ಸರ್. ಖಂಡಿತವಾಗ್ಲೂ ನಾನು ನಿಮ್ಮನ್ನು ಮೀಟ್ ಮಾಡಿದ್ದೆ ನನಗೊಂದು ಖುಷಿ ಅನ್ಸುತ್ತೆ ಸರ್. ಯಾಕಂದರೆ ನಾನು ಅಲ್ಲಿ ಫಸ್ಟ್ ಡೇನೆ ನಾನು ಒಂದು ಶೂಟಿಂಗ್ ಸ್ಪಾಟಲ್ಲಿ ಸಿಕ್ಕಿದ್ರಿ ನೀವು, ಪ್ರೇಮ ಅವರ ಶೂಟಿಂಗಲ್ಲಿ.
<laughs> ಹೌದು.
ಅವಾಗಲೇ ನಾನು ನನ್ನ ಇದಕ್ಕೆ ಕರೆಸ್ಬೇಕು ಅಂತ ಮಾತಾಡಿ ಬಂದಿದ್ದು. ನೀವು ಅಷ್ಟು ಬ್ಯುಸಿ ಇದ್ರೂ ಕೂಡ ನೀವು ಬಂದ್ರಲ್ಲ, ನಿಮ್ಮನ್ನು ಮೀಟ್ ಮಾಡಿದೆ ನಮ್ಮ ಒಂದು.
ಏ ನೋ ನೋ, ನಂಗೆ ಫಸ್ಟ್ ನಂಗೆ first of All sir ಅನ್ಬೇಡಿ, ನಾನು ಪ್ಲೀಸ್, ನಾನು ಇನ್ನೂ ತುಂಬ ಚಿಕ್ಕವನು, ನಂಗೆ ಸರ್ ಅನ್ಬೇಡಿ, ಚಂದು ಅಂತ ನನಗೆ ಖುಷಿ ಆಗುತ್ತೆ.
I am blessed ಅಂತ ಹೇಳ್ತೀನಿ sir. Okay,
and in fact ನೀವು ನನ್ನ ಕರೆಸಿ ಈ ಥರ ಒಂದು ಲೈಕ್ ಏನೋ ಆರ್ಗ್ಯಾನಿಕ್ ಫುಡ್ ಒಂದು ಕ್ವಾಲಿಟಿ ಐಟಮ್ ನೀವು ಟೇಸ್ಟ್ ಮಾಡಬೇಕು ಯಾಕೆ ಅನ್ನೋದು ನೀವು ತಿಂದ್ಮೇಲೆ ಗೊತ್ತಾಗುತ್ತೆ ಅಂತ ಅವತ್ತು ನೀವು ಹೇಳಿದಾಗ ಡೆಫಿನೆಟ್ಲಿ ನಿಮ್ಮ ಮಾತಿಗೆ ತಕ್ಕಂಗೆ ತಿಂದ್ಮೇಲೆ ಗೊತ್ತಾಯಿತು. So I think for that thank you so much.
thank you sir, thank you so much.
Thank you.